ಬಂದಾಗ ಬಹಳಷ್ಟು ಕ್ಷೇತ್ರಗಳಲ್ಲಿ ರಸ್ತೆ ಹಾಳಾಗಿದೆ. ನೀವು ಯಾವುದೋ ಆಡಳಿತ ಪಕ್ಷಕ್ಕೆ ಒಂದು ಕೊಟ್ಟಿರ್ತೆ ಅಂತೇಳಿ, ಇನ್ನೊಂದು ಕ್ಷೇತ್ರ ನೆಕ್ಸ್ಟ್ ಬರೋ ರೋಡ್ ಅದು ರೂಲಿಂಗ್ ಬೇರೆ ವಿರೋಧ ಪಕ್ಷ ಇರ್ತದೆ, ಅಲ್ಲಿ ರಸ್ತೆ ಮಾಡಿ ಇಲ್ಲಿ ನಿಲ್ಲಿಸ್ತೀರಾ?
ಗೊತ್ತಾಗತ್ತೆ ಹಿಂದಿನ ಸರ್ಕಾರದಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ. ಮೈಕಾನ್ ಮಾಡ್ಕೊಂಡ್ ಮಾತಾಡಿ.
ಇದು ನಾ ಹಿಂದೆ ನಮ್ಮ ಸದಸ್ಯರು ಹೇಳ್ದಂಗೆ ನಾವಿದ್ದಾಗ ಕೂಡ ಕೊಟ್ಟಿದ್ದೀರಿ. ನಾವು ಅನುದಾನ ಕೊಡ್ಬೇಕಾದ್ರೆ 100 ರೂಪಾಯಿ ಕೊಟ್ರೆ 80 ರೂಪಾಯಿ ವಿರೋಧ ಪಕ್ಷಕ್ಕೂ ಕೊಟ್ಟಿದ್ದೀರಿ ನಾವು. ಅದರಿಂದ ಇಡೀ ಮಳೆ ಬಂದಿದೆ, ಅನಾಹುತ ಆಗಿದೆ. ನಾವ್ ಹಿಂದೆ ಪ್ಯಾಕೇಜ್ಗಳು ಕೊಟ್ಟಿದ್ರಿ, ಎಲ್ಲೆಲ್ಲಿ ನಮ್ಮ ಶಾಸಕರು ಇದಾರೋ ಇಲ್ಲೋ ಅಂತ ನಾವು ನೋಡ್ಲಿಲ್ಲ. ಎಲ್ಲೆಲ್ಲಿ ಅನಾಹುತ ಆಗಿದೆ ಅದನ್ನ ಕೊಡ್ತೀರಿ. NDRF ಪ್ರಕಾರ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅದರಲ್ಲಿ ಒಂದು ಕಿಲೋಮೀಟರ್ಗೆ ನೀವು ಕೊಡೋದು 1 ಲಕ್ಷ 2 ಲಕ್ಷ ರೂಪಾಯಿ ರಿಪೇರಿ ಕೊಡ್ತಾರೆ. ನ್ಯಾಷನಲ್ ಹೈವೇ ಆ ಥರದ್ದು ಮಾಡೋಕ್ಕಾಗೋದೇ ಇಲ್ಲ, ಸ್ಟೇಟ್ ಹೈವೇನು ಮಾಡೋಕ್ಕಾಗಲ್ಲ. ಮನೆಗಳು ಅಷ್ಟೇ, ಮನೆಗಳಿಗೂ ಕೊಡುವಂಥದ್ದು 1,25,000 ಇದೆ, ಅದ್ರಲ್ಲಿ ಮನೆ ಕಟ್ಟಕ್ಕಾಗೋದೇ ಇಲ್ಲ. ಅದರಿಂದ ಹಿಂದೆ ನಾವಿದ್ದಾಗ 5 ಲಕ್ಷ ಕೊಟ್ಟಿದ್ದೀರಿ, ನಾವಿದ್ದಾಗ ಸ್ಪೆಷಲ್ ಪ್ಯಾಕೇಜ್ಗಳನ್ನು ಕೊಟ್ಟಿದ್ದೀರಿ.
ಆಯ್ತು,
ಅದರಿಂದ ಎಲ್ಲಾ ಶಾಸಕರದು, ನಮ್ಮೆಲ್ಲಾ ಶಾಸಕರು ಅದೇ ತಾರತಮ್ಯ, ಅತಿಯಾದ ತಾರತಮ್ಯ ಮಾಡಕ್ ಹೋಗ್ಬೇಡಿ. ಹಾ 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 ಮಾದೇವಪ್ಪನವರ ಮಾಡೆಲ್ನ ಮಾಡಿ, ಮಾದೇವಪ್ಪನವ್ರ ಮಾಡೆಲ್ ಮಾಡಿ.
ಓಕೆ, ಆಯ್ತು. ನಂಜೇಗೌಡ್ರು, ನಂಜೇಗೌಡ್ರು, ನಂಜೇಗೌಡ್ರು.
ನಿಮ್ ಕಾಲದಲ್ಲಿ ಮಾಡಿದ ಹೇಳಿ ಸ್ವಾಮಿ, ವಿರೋಧ ಪಕ್ಷ ನಾಯಕರೇ, ನಿಮ್ಮ.
ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 1467.